ಸೆನ್ಸಸ್ ಆಕ್ಟ್ ಅಂತ ಇದೆ ಸೆನ್ಸಸ್ ಕಾನೂನಿನ ಪ್ರಕಾರ ಮನೆ ಮನೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿ ಸೆನ್ಸಸ್ ಅಧಿಕಾರ ಇಲ್ಲ ಈಗ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸರ್ವೆ ಮಾಡಬಹುದು ಸರ್ವೆ ಅಂದ್ರೆ ಸ್ಯಾಂಪಲ್ಗಳನ್ನು ತಗೊಂಡು ಸರ್ವೆ ಮಾಡ್ಬೇಕು ನಾವೆಲ್ಲ ಮಾಡಿದ ಸರ್ವೆ ಮಾಡಿ ಗಳನ್ನು ತಗೊಂಡು ಸರ್ವೆ ಮಾಡ್ಬೇಕು ಆದ್ರೆ ಈಗ ಏನು ಮಾಡಿದ್ದಾರೆ ಇವರು ಮನೆ ಮನೆಗೆ ಹೋಗುವ ಅದಕ್ಕೆ ಒಂದೂವರೆ ಕೋಟಿ ಮನೆಗಳಿಗೆ ಭೇಟಿ ಕೊಡುವಂತ ಕಾರ್ಯಕ್ರಮ ಆಗಿದೆ ಇದು ಕಾನೂನು ವಿರುದ್ಧವಾಗಿದೆ ಸೆನ್ಸಸ್ವಾಗಿದೆ ನಂಬರ್ ಟು ಇಲ್ಲದೆ ಇರುವಂತಹ ಜಾತಿಗಳನ್ನ ಸೇರಿಸಿ ಜಾತಿ ಜಾತಿಗಳ ಮತ್ತೆ ಸಂಘರ್ಷವನ್ನ ಮಾಡಿ ಗೊಂದಲವನ್ನ ಉಂಟು ಮಾಡಿ ಅದರಲ್ಲಿ ನಮ್ಮ ರಾಜಕೀಯ ರೊಟ್ಟಿಯನ್ನ ಸತ್ತುಕೊಳ್ಳುವಂತ ಪ್ರಯತ್ನವನ್ನ ನಮಗೆ ಮೊದಲು ಸಿದ್ದರಾಮಯ್ಯ ಕಾಂತರಾಜ್ ಕಮಿಟಿ ಯಾಕೆ ಮಾಡಿದ್ರು ಆ ವರದಿ ಏನಿದೆ ಅದು ಬಹಿರಂಗ ಮಾಡಬೇಕು ಮತ್ತೆ ಯಾಕೆ ರಿಜೆಕ್ಟ್ ಮಾಡಿದ್ರು ಇದುವರೆಗೂ ರಾಜ್ಯದ ಜನತೆಗೆ ಹೇಳಿಲ್ಲ ಹೇಳ್ತಾ ಸಂಪುಟದಲ್ಲಿ ತಗೊಂಡ್ರು ನಾವು ಇಂಥ ದಿವಸ ಅದಕ್ಕೆ ಸಬ್ ಕಮಿಟಿ ಮಾಡಿದ್ರು ಆ ವರದಿ ತಗೊಂಡ್ರು ಈ ವರದಿ ತಗೊಂಡ್ರು ಕೊನೆಗೆ ನಾವು ಅದನ್ನ ಅನುಷ್ಠಾನ ಮಾಡೋದಿಲ್ಲ ಅಂತ ಒಂದ್ ದಿವಸ ಇದೆ ಯಾಕೆ ಅನುಷ್ಠಾನ ಮಾಡ್ತಾ ಇಲ್ಲ ಏನು ಏನು ಅದರ ಲೋಪ ಇತ್ತು ಈಗ ಮಾಡುತ್ತಿರುವಂತದನ್ನ ಆ ಲೋಪವನ್ನು ಇದ್ರಾಗ ಸರಿ ಮಾಡಿದ್ದಾರೆ ಕಾನೂನು ಪ್ರಕಾರ ಇದೆಯಾ ಈಗ ಧರ್ಮ ರಿಕಗ್ನೈಸ್ ಧರ್ಮ ಇರುವಂತ ಕಾನೂನು ಸಂವಿಧಾನ ಪದ್ಧತಿ ಆ ಧರ್ಮದ ಕಾಲಂನಲ್ಲಿ ಮತ್ತೆ ಇತರರು ನಾಸ್ತಿಕರು ಅವೆಲ್ಲವನ್ನ ಸೇರಿಸ್ತಾ ಇದ್ರು ಯಾಕೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ನಾಸ್ತಿಕರಿಗೆ ಧರ್ಮ ಇಲ್ಲ ದೇವರು ಇಲ್ಲ ಧರ್ಮ ಇಲ್ಲ ಮತ್ತೆ ನಾಸ್ತಿಕರನ್ನು ಸೇರಿಸ್ತೀರಿ ಎರಡನೇದಾಗಿ ಕನ್ವರ್ಷನ್ ಬಗ್ಗೆ ಕನ್ವರ್ಷನ್ ಬಗ್ಗೆ ಬ್ರಾಹ್ಮಣರಿಂದ ಹಿಡಿದು ಲಿಂಗಾಯತ ಹಿಡಿದು ಹಿಡಿದು ಎಸ್ ಸಿ ಎಸ್ ಟಿ ಸಿ ಎಲ್ಲದರಲ್ಲೂ ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತ ಮಾಡ್ತೀರಿ ಯಾಕೆ ಈಗ ಗೊಂದಲ ಸೃಷ್ಟಿ ಮಾಡ್ತೀರಿ ಯಾರು ಕನ್ವರ್ಟ್ ಆಗಿದ್ದಾರೆ ಕನ್ವರ್ಷನ್ ಆದವರು ಹೇಳ್ತಾರೆ ಈಗ ಬಹಳಷ್ಟು ಜನ ಉಲ್ಟಾ ಕನ್ವರ್ಷನ್ ಆಗಿದ್ದಾರೆ ಕ್ರಿಶ್ಚಿಯನ್ ಇಂದ ಹಿಂದೂ ಆಗಿದ್ದಾರೆ ವಾಪಸ್ ಬಂದಿದ್ದಾರೆ ಅವ್ರೇನ್ ಮಾಡ್ಬೇಕು ಈ ಕಾಲಂ ಸೃಷ್ಟಿ ಮಾಡಿದ್ರೆ ಯಾವ ಕಾನೂನು ಹೇಳ್ತದೆ ಗೆ ಒಂದು ಕಾಲಂ ಮಾಡಬೇಕು ಅಂತ ಯಾವ ಸಂವಿಧಾನದಲ್ಲಿ ಬರೆದಿದ್ದಾರೆ ಸಂವಿಧಾನ ಬಗ್ಗೆ ಪದೇ ಪದೇ ಸಂವಿಧಾನ ಬಗ್ಗೆ ನಾವು ಸಂವಿಧಾನ ಪ್ರಕಾರ ನಾವು ಆಡಳಿತ ಮಾಡ್ತೇವೆ ಎಲ್ಲಿದೆ ಸಂವಿಧಾನ ವಿರೋಧಿ ನಿರ್ಣಯಗಳನ್ನು ಮಾಡಿಕೊಂಡೇ ಬಂದಿದ್ದಾರೆ ಇದು ಒಂದು ಭಾಗ ಇದನ್ನ ನಾವು ಖಂಡಿಸ್ತೇವೆ ಇದನ್ನ ಈಗಾಗಲೇ ಬಹಳಷ್ಟು ಜಗದ್ಗುರುಗಳು ಎಲ್ಲ ಹೇಳಿದ್ದಾರೆ ಬಹಳಷ್ಟು ಲೋಪದೋಷಗಳಿದ್ದಾವೆ ಈ ಬೀ ಲೋಪದೋಷಗಳನ್ನ ಸರಿಪಡಿಸ್ಬೇಕು ಅನ್ನುವಂಥದ್ದು ಹೇಳಿದೆ ಮತ್ತೆ ವೀರಶೈವ ಲಿಂಗಾಯತರನ್ನ ಹೊಡೆಯುವಂತ ಕೆಲಸ ಎರಡ್ ಸಾವಿರ ಹದಿನೂರ ಹದಿನಾಲ್ಕರಿಂದ ನಿರಂತರವಾಗಿ ಸಿದ್ದರಾಮಯ್ಯ ಮಾಡ್ಕೊಂಡು ಬಂದಿದ್ದಾರೆ ವೀರಶೈವ ಲಿಂಗಾಯತ ಜನ ಜಾಗೃತರಾಗಿದ್ದಾರೆ ರಾಜಕೀಯ ಹುನ್ನಾರಕ್ಕೆ ವೀರಶೈವ ಲಿಂಗಾಯತರು ಬಲಿಯಾಗುತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ತಕ್ಕ ಪಾಠವನ್ನ ಇದೇ ಸಿದ್ದರಾಮಯ್ಯ ಕಳಿಸಿದ್ರು ನಮ್ಮ ಸಮಾಜವನ್ನ ಧರ್ಮವನ್ನ ಹೊಡಿಯುವಂತ ಕೆಲಸ ನಿಮ್ಮ ರಾಜಕೀಯ ಸಲುವಾಗಿ ತುಂಬಾ ಶುದ್ಧವಾಗಿ ವಿರೋಧವನ್ನ ಮಾಡಿದ್ದಾರೆ ಈಗ ಮತ್ತೆ ಅದಕ್ಕೆ ಕೈ ಹಣ ಮತ್ತೆ ಅದಕ್ಕೆ ಕೈ ಹಣ ಆದ್ರಿಂದ ಸಮಾಜವನ್ನ ಒಗ್ಗೂಡಿಸಿ ರಾಜ್ಯವನ್ನ ಒಗ್ಗೂಡಿಸಿ ಆಡಳಿತ ಮಾಡುವಂತ ಬಿಟ್ಟು ಸಮಾಜವನ್ನು ಒಡೆದು ತಮ್ಮ ರಾಜಕೀಯ ರೊಟ್ಟಿಯಿಂದ ಸುಟ್ಕೊಳುವಂತ ಈ ಆಡಳಿತ ಇದೆಯಲ್ಲ ಇದು ಜನ ಸಂಪೂರ್ಣವಾಗಿ ತಿರಸ್ಕಾರ ಮಾಡುವಂತ ನಮ್ಮ ವಿಶ್ವಾಸ ಇದೆ ಈಗ ಈ ಎಲ್ಲ ವಿಚಾರಗಳಲ್ಲಿ ಚರ್ಚೆ ಆಗಿದೆ ಇವರು ರಾಜ್ಯ ಅಧ್ಯಕ್ಷ ಕೊಡ್ತಾರೆ ಏನು ಮುಖ್ಯವಾಗಿ ನಮ್ಮ ಈ ಎಲ್ಲ ಚರ್ಚೆ ಏನಂತಂದ್ರೆ ಇಡೀ ಕರ್ನಾಟಕದ ಎಲ್ಲ ಸಮುದಾಯಗಳಲ್ಲಿ ಒಗ್ಗಟ್ಟಿರ್ಬೇಕು ವೀರಶೈವ ಲಿಂಗಾಚರಣೆ ಒಕ್ಕಟ್ಟಿರಬೇಕು ವಕೀಲರಲ್ಲೂ ಇರಬೇಕು ಬ್ರಾಹ್ಮಣರಲ್ಲೂ ಇರಬೇಕು ಎಸ್ ಸಿ ಎಸ್ ಟಿ ಸಿ ಎಲ್ಲದರಲ್ಲೂ ಒಕ್ಕಟ್ಟಿರ್ಬೇಕು ಈಗ ಗುರುಬ ಕ್ರಿಶ್ಚಿಯನ್ ಅಂತಂದ್ರೆ ಇನ್ನೊಂದ್ಸಲ ದಿವಸಕ್ಕೆ ಗುರುಬ ಕ್ರಿಶ್ಚಿಯನ್ ಪೀಠ ಆಗತ್ತೆ ಕಾಗಿನಿಲೆ ಪೀಠ ಹೊಂದಿದೆ ಈಗ ಇನ್ನೊಂದ್ ದಿವಸ ಸ್ವಲ್ಪ ದಿವಸಕ್ಕೆ ಗುರುಬ ಕ್ರಿಶ್ಚಿಯನ್ ಪೀಠ ಆಗುತ್ತೆ ಭೌತಿಕವಾಗಿ ಯಾರೋ ಯಾರ ನೇಮಿಸ್ಕೊಳ್ತಾರೆ ಅಥವಾ ಯಾರ ಪಾದ್ರಿ ಅಂತ ದಿವಸ ಸಮಾಜವನ್ನು ಎಲ್ ತಗೊಂಡು ಹೋಗ್ತಾ ಇದ್ದಾರೆ ಯಾವ ಕಡೆ ತಗೊಂಡು ಹೋಗ್ತಾ ಇದ್ದಾರೆ ಏನಿದ್ರ ಅವಶ್ಯಕತೆ ಇದೆ ಕೇಂದ್ರ ಸರ್ಕಾರ ಈಗಾಗಲೇ ಡಿಕ್ಲೇರ್ ಮಾಡಿದೆ ನಾವು ಜಾತಿ ಕರ್ತಿಯಲ್ಲಿ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಮಾಡೋದು ಅಧಿಕೃತವಾಗಿ ಮಾಡ್ತಾ ಇದೆ ಇಡೀ ದೇಶದಲ್ಲಿ ಮಾಡ್ತಾ ಇದ್ದೆ ಎರಡನೇದಾಗಿ ಒಂದು ರೀತಿಯಲ್ಲಿ ಜನರ ಕಣ್ಣಿಗೆ ಮಣ್ಣು ಹಾಕುವಂತದ್ದು ಒಂದೂವರೆ ಕೋಟಿ ಮನೆಗಳನ್ನ ಹದಿನೈದು ದಿವಸದಲ್ಲಿ ಮೂಡ್ತಾರೆ ಮತ್ತು ಅರವತ್ತು ಪ್ರಶ್ನೆಗಳಿಗೆ ಒಂದೊಂದು ಮನೆಯಲ್ಲಿ ಉತ್ತರ ತಗೊಂಡು ಅವ್ರು ಹೇಳಿದ್ದಾರೆ ಅರವತ್ತು ಪ್ರಶ್ನೆಗಳಿಗೆ ಒಂದೊಂದು ಮನೆಯಲ್ಲಿ ಉತ್ತರಕ್ಕೆ ಹೋಗೋಕ್ಕೆ ಸಮಯ ಬೇಕು ಒಂದೂವರೆ ಕೋಟಿ ಮನೆಗಳಿಗೆ ವಿಸಿಟ್ ಮಾಡ್ತಾರಂತೆ ಇದು ಆಗ್ಲಾರ್ದ ಕೆಲಸ ನನ್ನ ಪ್ರಕಾರ ಮತ್ತೆ ಕಾಂತರಾಜ್ ಕಮಿತಿಯ ಕಟ್ ಅಂಡ್ ಪೇಸ್ಟ್ ಅನ್ನ ಈ ಒಂದು ವರದಿಯಲ್ಲಿ ಅವ್ರು ಮಾಡ್ತಾರೆ ಎಲ್ಲಕ್ಕಿಂತ ಮುಖ್ಯವಾಗಿ ಕಾನೂನು ಪ್ರಕಾರ ಬ್ಯಾಕ್ವರ್ಡ್ ಕ್ಲಾಸ್ಗೆ ಕೊಟ್ಟಿದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ಗಳಿಗೆ ಮ್ಯಾಂಡೇಟ್ ಇಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಅಂದ್ರೆ ಬ್ಯಾಕ್ವರ್ಡ್ ಕ್ಲಾಸ್ಗಳನ್ನ ಅಲ್ಲಿ ಇನ್ನೋಗ್ರೇಷನ್ ಮಾಡುವಂತ ಅಧಿಕಾರ ಇದೆ ಇಡೀ ರಾಜ್ಯದ ಎಲ್ಲಾ ಜನಾಂಗದ ಇನ್ನೋಬರೇಷನ್ ಮಾಡುವಂತದ್ದು ಅಥವಾ ಜನಗಣತಿ ಮಾಡುವಂತ ಅಧಿಕಾರ ಬ್ಯಾಕ್ವರ್ಡ್ ಕ್ಲಾಸ್ ಇಲ್ಲ ಯಾವ ಅಧಿಕಾರ ಬ್ಯಾಕ್ವರ್ಡ್ ಕ್ಲಾಸ್ ಇಲ್ಲವೋ ಎಸ್ ಸಿ ಎಸ್ ಟಿ ಬಗ್ಗೆ ಮತ್ತೆ ಬೇರೆ ಬೇರೆ ಸಮುದಾಯಗಳ ಬಗ್ಗೆ ಇವರು ಜನಗಣತಿ ಮಾಡುವಂಥದ್ದು ಬ್ಯಾಕ್ವರ್ಡ್ ಕ್ಲಾಸ್ ಯಾರಿದ್ದಾರೆ ಅವರು ಅಷ್ಟೇ ಮಾಡುವಂತ ಅಧಿಕಾರ ಇದೆ ಹೀಗಾಗಿ ಎಲ್ಲಾ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಅಡ್ಡದಾರೆಗಿಟ್ಟು ಕೇವಲ ರಾಜಕೀಯ ಉದ್ದೇಶಕ್ಕಾಗಿ ಮಾಡ್ತಿರುವಂತಹದ್ದು ನಾನು ಹೇಳ್ತಾ ಇದ್ದೀನಿ ಸಾಮಾಜಿಕ ಸಮಾಜವಾದದ ಹಿನ್ನೆಲೆ ಬರೆದಂತ ಸಿದ್ದರಾಮಯ್ಯ ಅವರು ಈಗಲೂ ಇದೆ ಅಳವಡಿ ಮಾಡಿಕೊಳ್ಳಿ ಇಲ್ಲದಿದ್ರೆ ಇದು ನಿಮ್ಮ ರಾಜಕೀಯ ಅಧಿಪತನದ ಸಂಕೇತ